ಮಲಮೂತ್ರ ವೇಗಗಳನ್ನು ತಡೆಯೋದ್ರಿಂದ ತಲೆನೋವು ಒಂದು ಬರುತ್ತೆ. ತಲೆಗೆ ಶುಂಠಿ ರಸನ ಪಟ್ಟು ಹಾಕೋದ್ರಿಂದನೂ ತಲೆನೋವು ಕಮ್ಮಿ ಆಗುತ್ತೆ. ನಾಸಾಹಿ ಶಿರಸೋದ್ವಾರಂ, ತಲೆಗೆ ಒಂದು ದಾರಿ ಅದು. ಸೊ ಅಲ್ಲಿಂದ ನಾವು ಔಷಧಿ ಹಾಕಿ ಎಷ್ಟು ದೊ ತಲೆನೋವುಗಳನ್ನೆಲ್ಲ ಹೋಗುತ್ತದೆ. ಕಣ್ಣಿನ ಮೇಲೆ ಮಾತ್ರ ಕ್ಲೀನಾಗಿ ತ್ರಿಫಲ ಮತ್ತು ಎಷ್ಟಿ ಚೂರ್ಣನ ಹಾಲಲ್ಲಿ ಕಲಸಿ ಅಥವಾ ನೀರಲ್ಲಿ ಕಲಸಿ ಕಣ್ಣಿನ ಮೇಲೆ ಹಚ್ಕೊಂಡ್ರೆ ಕಣ್ಣಿಂದು ಆ ಇರಿಟೇಷನ್ನು ಕಮ್ಮಿ ಆಗುತ್ತೆ. ಮಲಮೂತ್ರ ವೇಗಗಳನ್ನು ತಡೆಯೋದ್ರಿಂದ ತಲೆನೋವು ಒಂದು ಬರುತ್ತೆ, ಆಯಿತಾ. ಎರಡನೇದು ಕಣ್ಣಿನ ದೃಷ್ಟಿಯ ವ್ಯತ್ಯಾಸದಿಂದ ಬರುತ್ತೆ. ಈಗ ಸಾಧಾರಣ ಇವತ್ತಿನ ಮಟ್ಟಕ್ಕೆ ಪ್ರತಿಯೊಬ್ಬರು ಕಂಪ್ಯೂಟ್ರು, ಟಿ ವಿ, ಆಮೇಲೆ ಮೊಬೈಲು, ಇದರ ಸಂಪರ್ಕದಲ್ಲಿ ದಿನದ ಹೆಚ್ಚಿನ ಭಾಗ ಕಳಿತೀವಿ. ದಿನದ ಅವರವ್ರ ಶಕ್ತಿಯನ್ನು, ವಯಸ್ಸಾದವರು ಮನೇಲಿ ಕಾಲ ಕಳೆಯೋದೇನೋ ಟಿ ವಿ ನೋಡೋದು, ಮನೇಲಿ ಕೂತು ವೇಸ್ಟ್ ಮಾಡೋದೇನೋ ಮೊಬೈಲ್, ಹೀಗೆ ಪ್ರತಿಯೊಬ್ರಿಗೂ ಆ ಸ್ಕ್ರೀನ್ ಇದು ಲೈಟ್ ಗ್ಲೇರ್ ಆಗೋದು ನೋಡೋದು, ಇದು ಕಣ್ಣಿಗೆ ಸಮಸ್ಯೆ. ಕಣ್ಣು ತುಂಬ ಸೂಕ್ಷ್ಮ. ಆದರೂ ಅದೇನಾಗುತ್ತೆ, ಒಂದು ಡ್ಯೂ ಕೋರ್ಸ್ ಆಫ್ ಟೈಮ್ ತಡೆದು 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 ಒಂದು ದಿನ ತಲೆನೋವು ಬರುತ್ತೆ. ಸೊ ಇದಕ್ಕೇನು ಮಾಡಬೇಕು, ಕ್ಷೀರಬಲ ಒನ್ not one ಅಂತ ನಮ್ಮ ಔಷಧಿ ಇದೆ. ಅದು ಟೆನ್ ಡ್ರಾಪ್ಸ್ ವಿತ್ ಮಿಲ್ಕ್ ಬೆಳಗ್ಗೆ ಸಂಜೆ ತೊಗೋಬೋದು. ಕಣ್ಣಿಂದು I exercises ಮಾಡ್ಸೋಕ್ಕೆ ಹೇಳ್ತೀವಿ, ಇದು ತೊಗೋಬೋದು. ತ್ರಿಫಲಾ ಚೂರ್ಣ ರಾತ್ರಿ ತೊಗೊಂಡ್ರೆ ಕ್ಲೀನಾಗಿ ಅದು ಮಲ ಇದು ಆಗುತ್ತೆ, ಸರಿಯಾಗಿ ನಿಸ್ಸಾರಣ ಸರಿಯಾಗಾಗುತ್ತೆ. ಆಮೇಲೆ ತ್ರಿಫಲಾ ಚೂರ್ಣ, ಎಷ್ಟಿ ಚೂರ್ಣ ಎರಡನ್ನೂ ಮಿಕ್ಸ್ ಮಾಡಿ ಕಣ್ಣಿನ ಮೇಲೆ ಹಚ್ಚಿದ್ದಕ್ಕೆ ಬಿಡಾಲಕ ಅಂತೀವಿ. ಬಿಡಾಲಕೋ ಬಹಿರ್ಲೇಪೋ ನೇತ್ರಪಕ್ಷ್ಮ ವಿವರ್ಜಿತ. ಕಣ್ಣಿನ ಮೇಲೆ ಮಾತ್ರ ಕ್ಲೀನಾಗಿ ತ್ರಿಫಲ ಮತ್ತು ಎಷ್ಟಿ ಚೂರ್ಣನ ಹಾಲಲ್ಲಿ ಕಲಸಿ ಅಥವಾ ನೀರಲ್ಲಿ ಕಲಸಿ ಕಣ್ಣಿನ ಮೇಲೆ ಹಚ್ಕೊಂಡ್ರೆ ಕಣ್ಣಿಂದು ಆ ಇರಿಟೇಷನ್ನು ಕಮ್ಮಿ ಆಗುತ್ತೆ, ಅದರಿಂದ ತಲೆನೋವು ಕಮ್ಮಿ ಆಗುತ್ತೆ. ಮತ್ತು ತಲೆಗೆ ಶುಂಠಿ ರಸನ ಪಟ್ಟು ಹಾಕೋದ್ರಿಂದನೂ ತಲೆನೋವು ಕಮ್ಮಿ ಆಗುತ್ತೆ. ಆಮೇಲೆ ಕುದಿಯೋ ನೀರಿಗೆ ಅರಿಶಿನ ಹಾಕಿ ವೇಪರ್ ತೊಗೊಂಡ್ರೆ ತಲೆನೋವು ಕಮ್ಮಿ ಆಗುತ್ತೆ. ಕುದಿಯೋ ಅಂದರೆ ಇದೆಲ್ಲ ನೇ ನಾಸಾಹಿ ಶಿರಸೋದ್ವಾರಂ ತೇನ ತದ್ವಾಪಿ ಹಂತಿತಾಂ ಅಂತ ನಸ್ಯಕರ್ಮ ಅಂತ ಒಂದು ಮಾಡಿಸ್ತೀವಿ ನಾವು. ಅದು ಕೂಡ ಒಂದು ವಾರ ನಸ್ಯಕರ್ಮ ಮಾಡಿಸ್ತೀವಿ. ನಸ್ಯ ಅಂತಂದರೆ ಏನೋ ಇದ್ರ ಇದ್ರ ನಸ್ಯ ಅಲ್ಲ, ಪಂಚಕರ್ಮದಲ್ಲೇ ಒಂದು ನಸ್ಯ ಅಂತಿದೆ. ಶರೀರ ಶುದ್ಧಿ ಮಾಡೋದ್ರಲ್ಲೇ ತಲೆ ಜಾಗನ ಶುದ್ಧಿ ಮಾಡುವಂಥದ್ದು ನಸ್ಯ. ನಾಸಾಹಿ ಶಿರಸೋದ್ವಾರಂ, ನಾ ಈಗ ಬಾಯಿ ಜಿ ಐ ಟ್ರ್ಯಾಕ್ಗೆ ಓಪನಿಂಗು, ಇಲ್ಲಿ ತಿಂದಿದ್ದಿಲ್ಲ ಇಲ್ಲಿ ಒಳಗಡೆ ಹೋಗುತ್ತೆ. ಹಾಗೆ ಮೂಗು ತಲೆಗೆ ಒಂದು ನಾಸಾಹಿ ಶಿರಸೋದ್ವಾರಂ, ತಲೆಗೆ ಒಂದು ದಾರಿ ಅದು. ಸೊ ಅಲ್ಲಿಂದ ನಾವು ಔಷಧಿ ಹಾಕಿ ಎಷ್ಟು ದೊ ತಲೆನೋವುಗಳನ್ನೆಲ್ಲ ಹೋಗುತ್ತದೆ. ಮೈಗ್ರೇನ್, headache, ಆಮೇಲೆ ತಲೆ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ.